ಹಾಯ್ ಸ್ನೇಹಿತರೆ, K P T C L ಅಭ್ಯರ್ಥಿಗಳಿಗೆ ಬಂತು ಸಂಕಟ ಅಂತಲೇ ಹೇಳ್ಬೋದು. ತಪ್ಪು ಮಾಹಿತಿಯನ್ನು ನೀಡಿದ ಅಭ್ಯರ್ಥಿಗಳಿಗೆ ಸಿಗಲಿದೆ ಭರ್ಜರಿ ಶಿಕ್ಷೆ. ಹೌದು ಸ್ನೇಹಿತರೆ, K P T C ಎಲ್ಲಿಂದ ಅಫಿಷಿಯಲ್ ಆಗಿ ಬಂದ ಮಾಹಿತಿ ಪ್ರಕಾರ ನೀವೇನಾದರೂ ಅಪ್ಲಿಕೇಶನನ್ನು ಹಾಕುವಾಗ ಏನಾದರೂ ತಪ್ಪುಗಳನ್ನು ನೀಡಿದರೆ ನಿಮಗೂ ಬರುತ್ತೆ ಖಂಡಿತವಾಗಿ ಶಿಕ್ಷೆ. ಬನ್ನಿ ಸ್ನೇಹಿತರೆ, ಅದಕ್ಕೆ ಸಂಬಂಧಿಸಿದ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರಾ, ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ ಆಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ಗಳನ್ನು ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ ಜಿ ಕೆಗೆ ಸಂಬಂಧಿಸಿದಂತೆ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಇಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೋಟ್ಸ್ ನೋಡ್ಬೋದು, ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು. ಅದೇ ರೀತಿ ನಿಮ್ಮದು ರಸ ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ ಎರಡುನೂರು ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸಿನ ಬೆಲೆ ಮೊದಲಿಗೆ ಮು- ಒಂಬೈನೂರ ತೊಂಬತ್ತೊಂಬತ್ತಕ್ಕಾಗಿ ನೀಡ್ತಾ ಇದ್ರು. ಸ್ನೇಹಿತರ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ ಮುನ್ನೂರು ರೂಪಾಯಿಗೆ ನೀಡ್ತಾರೆ. ಅದೇ ರೀತಿ ಈಗ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ ಎರಡುನೂರು ರೂಪಾಯಿಗೆ ಈ ನೋಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದರೂ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದ್ರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತು, ಕೆಳಗಡೆ ಕಾಣೋ ನಂಬರನ್ನು ಸಂಪರ್ಕಿಸ್ಬೋದು. Nine five three eight one five one five three ಫೈವ್ಗೆ ನೀವು ವಾಟ್ಸಪ್ ಮುಖಾಂತರ ಇವರನ್ನು ಸಂಪರ್ಕಿಸಿ ಎಲ್ಲ ಪಿ ಡಿ ಎಫ್ ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ.
ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, ಇದು ಅಫಿಷಿಯಲ್ ಆಗಿ ಬಂದ ಮಾಹಿತಿ ಆಗಿರ್ತದೆ. ಇಪ್ಪತ್ತ್ಮೂರು ಏಪ್ರಿಲ್ ಎರಡು ಸಾವಿರ ಇಪ್ಪತ್ತೈದರ ಬಂದ ಇಪ್ಪತ್ತೈದರಂದು ಬಂದ ಮಾಹಿತಿ ಆಗಿರ್ತದೆ. ಯಾರ್ಯಾರೆಲ್ಲ ಏನು ಒನ್ ರಷ್ಟು ಪಾಯಿಗೆ ಆಯ್ಕೆ ಆಗಿದ್ದಾರೆ ನೋಡಿ, ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಐದು ಐದು ಎರಡು ಸಾವಿರ ಇಪ್ಪತ್ತೈದರಿಂದ ಎಂಟು ಐದು ಎರಡು ಸಾವಿರ ಇಪ್ಪತ್ತೈದರವರೆಗೆ ನಿಮ್ಮದು ಫಿಸಿಕಲ್ ಕಂಡಕ್ಟನ್ನು ಮಾಡ್ತಾರೆ. ಅಂದ್ರೆ ಒಂದಿಷ್ಟು ಸ್ಥಳವನ್ನು ಕೊಟ್ಟಿದ್ದಾರೆ, ಆ ಸ್ಥಳದಲ್ಲಿ ನಿಮ್ಮದು ಫಿಸಿಕಲನ್ನು ಕಂಡಕ್ಟ್ ಮಾಡ್ತಾರೆ. ಇನ್ನು ಒಂದಿಷ್ಟು ಅಭ್ಯರ್ಥಿಗಳು ಅಪ್ಲಿಕೇಶನನ್ನು ಹಾಕುವಾಗ ಭರ್ಜರಿ ತಪ್ಪು ಮಾಡ್ಯಾರ. ಯಾವ ರೀತಿ ಅಂದ್ರೆ, ಅವ್ರದ್ದು ಅಂಕ ಕೇವಲ ತೊಂಬತ್ತಾಗಿದ್ರೆ ಅದಕ್ಕೆ ಇನ್ನೊಂದು ಎರಡು ಮೂರು ಸೇರಿಸಿ ಹಾಕೊಂಡು ತಗೋ, ಎಡಿಟ್ ಮಾಡಿ, ಏನು ನಮ್ಮನಾರ ಏನು ಮಾಡ್ತಾರ ಹಾಕಿಬಿಡೋನ್ ತಗೋ ಅಂತೇಳಿ ಹಾಕಿದಾರೆ ಅದಾರ ರೀ. ಹಾಕಿ ಕೂಡ ಒಂದಷ್ಟು ಪಾಯಿಗೆ ಕೂಡ ಆಯ್ಕೆ ಆಗಿದ್ದಾರೆ. ಅಂಥ ಅಭ್ಯರ್ಥಿಗಳಿಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕಂದ್ರೆ ಅವರು ಇಲಾಖೆಯವರು ಭರ್ಜರಿಯಾಗಿ ಶಿಕ್ಷೆಯನ್ನು ಕೊಡ್ತಾರೆ ನಿಮಗೆ. ಏನಿಲ್ಲ, ಭಾಳ ಆ ಥರ ಜೈಲು ಶಿಕ್ಷೆ ಕೊಡ್ಬೋದು. ಇಲ್ಲ ಅಂದ್ರೆ ನಿಮ್ಮನ್ನ ಮುನ್ನೆ ಮುಂದೆ ಯಾವ್ದಾರು ರಿಕ್ವೈರ್ಮೆಂಟ್ ಆದ್ರೆ ಆ ಅರ್ಜಿಯನ್ನು ಸಲ್ಲಿಸಲು ಕೂಡ ನಿಮಗೆ ಅವಶ್ಯಕತೆ ಅವಕಾಶವನ್ನು ಕೊಡದೇ ರೀತಿ ಆದರೂ ಕೂಡ ನಿಮ್ಮದು ರೆಡ್ ಮಾರ್ಕ್ ಆದರೂ ಕೂಡ ಹಾಕ್ಬೋದು. ಏನು ಭಾಳ ಅಲ್ರಿ, ಇದೇನು ದೊಡ್ಡದೇನು ಶಿಕ್ಷೆ ಅಲ್ಲ. ಒಂದಿಷ್ಟು ಅಭ್ಯರ್ಥಿಗಳು ಮಾಡಿದ್ದೀರಿ. ಈಗ ಯಾವ ರೀತಿ ಮಾಡ್ಯಾರಪ್ಪ ಅಂದ್ರೆ ತರ್ಟ್ ನೈಂಟಿ ಆದರೂ ನೈಂಟಿ ತ್ರೀ ಸ್ಕೋರನ್ನು ಹಾಕಿ ಅಪ್ಡೇಟ್ ಮಾಡಿಬಿಡೋದು. ಈ ರೀತಿ ತಪ್ಪುಗಳನ್ನು ತಪ್ಪು ಮಾಹಿತಿಯನ್ನು ನೀಡಿ ಒಂದರಷ್ಟು ಪಾಯಿಗೆ ಆದ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಶಿಕ್ಷೆಯನ್ನು ನೀಡ್ತೀವಿ ಅಂತೇಳಿ ಅಫಿಷಿಯಲ್ ಆಗಿ K P T C ಎಲ್ಲಿಂದ ಬಂದ ಮಾಹಿತಿ ಕೂಡ ಆಗಿರ್ತದೆ. ಇಲ್ಲಿ ಕೂಡ ತೋರಿಸ್ತೀನಿ ನೋಡ್ರಿ.
ಆನ್ಲೈನ್ ಮೂಲಕ ಅರ್ಜಿಯನ್ನು ಭರ್ತಿ ಮಾಡುವ ಅಂಕಗಳನ್ನು ತಪ್ಪಾಗಿ ನಮೂದಿಸಿದ್ದಲ್ಲಿ ಮತ್ತು ಮೂಲ ಅಂಕಪಟ್ಟಿಯನ್ನು ಪರಿಶೀಲಿಸಿ ಅಭ್ಯರ್ಥಿಗಳು ಶೇಕಡಾವಾರು ಅಂಕವು ನಿಗದಿಪಡಿಸಿದ ವರ್ಗ ಕಟಾಫ್ಗಿಂತ ಹೆಚ್ಚಿದ್ದಲ್ಲಿ ಮಾತ್ರ ಸಹನಶಕ್ತಿ ಸಹನಶಕ್ತಿ ಪರೀಕ್ಷೆಗೆ ಪರಿಗಣಿಸಲಾಗುವುದು. ಒಂದು ವೇಳೆ ಶೇಕಡಾವಾರು ಅಂಕವು ನಿಗದಿಪಡಿಸಿದ ಕಟಾಫ್ಗಿಂತ ಕಡಿಮೆ ಇದ್ದಲ್ಲಿ ಅಂಥ ಅಭ್ಯರ್ಥಿಗಳನ್ನು ಅವರು ಸೆಲೆಕ್ಷನಿಂದ ಹೊರ ಉಳಿಸ್ತಾರೆ. ಇದು ಏನು ಇದು ಅಲ್ಲ, ಇನ್ನು ಮೇಲೆ ಇಲ್ಲಿದೆ ನೋಡ್ರಿ. ನೇರ ಮತ್ತು ಸಮತಳ ಮೀಸಲಾತಿಯಲ್ಲಿ ನೀಡಿರುವ ಮಾಹಿತಿಯನ್ನು ತಪ್ಪು ಎಂದು ಕಂಡು ಬಂದಲ್ಲಿ, ತಿಳಿತಲ್ಲ? ಯಾಕಪ್ಪ ಅಂದ್ರೆ ಒಂದಿಷ್ಟು ಅಭ್ಯರ್ಥಿಗಳು ಈ ಸಾರಿ ಸೆಲೆಕ್ಷನ್ ಆಗ್ಬೇಕು ಅನ್ನೋ ಒಂದಿಷ್ಟು ವೇರಿಯೇಷನನ್ನು ಮಾಡಿ ಹಾಕೊಂಡು ಸೆಲೆಕ್ಷನ್ ಆಗ್ತದ, ನಂದು ಏಯ್ಟಿ ಆದರೂ ಕೂಡ ನಾವು ನೈಂಟಿ ಫೈವ್ ನೈಂಟಿ ಏಯ್ಟ್ ತೋರಿಸಿಬಿಡೋಣ, ಆರಾಮಾಗಿ ಸೆಲೆಕ್ಷನ್ ಹಾಕಿವಿ, ಆರಾಮಾಗಿ ಹೋಗ್ಬೋದು ಅಂತ ಅಂದ್ಕೊಂಡವರು ಅಪ್ಲಿಕೇಶನ್ ಹಾಕುವಾಗ ಇಂಥ ತಪ್ಪುಗಳನ್ನು ಕೂಡ ಮಾಡಿರ್ತಾರೆ. ಎಲ್ಲರೂ ಅಲ್ಲ, ಒಂದಿಷ್ಟು ಅಭ್ಯರ್ಥಿಗಳು. ನಿಯಮಾನುಸಾರ ಪರಿಶೀಲಿಸಿ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು. ಸೂಕ್ತ ಕ್ರಮ ಅಂದರೆ ಯಾವ ರೀತಿ ಅಂದ್ರಪ್ಪ ಅಂದ್ರೆ ನಿಮಗೇನಾದರೂ ಒಂದಿಷ್ಟು ದಂಡ ಆದರೂ ವಿಧಿಸ್ಬೋದು, ಅಥವಾ ಶಿಕ್ಷೆ ಆದರೂ ಕೊಡ್ಬೋದು, ಜೈಲು ಶಿಕ್ಷೆ ಆಗಿರ್ಬೋದು, ಇನ್ಯಾವುದೇ ಶಿಕ್ಷೆ ಆಗಿರ್ಬೋದು. ಅದೇ ರೀತಿ ಇನ್ನೊಂದು, ಇದೇನಿಷ್ಟ ಜೈಲು ಶಿಕ್ಷೆ ಬಿಟ್ಟು ಅಥವಾ ದಂಡ ವಿಧಿಸಿದ್ರೆ ಏನ ದಾ ಭಾಳ ಏನು ತೊಂದರೆ ಆಗಲ್ಲ ರೀ. ಯಾಕಂದ್ರೆ ಎಫ್ ಐ ಆರ್ ಆಗಲ್ಲ, ಏನೂ ಆಗಲ್ಲ, ಮುಂದೆ ಯಾವುದೇ ಎಲ್ಲ ಹುದ್ದೆಗಾಗಿ ನಾವು ಆಯ್ಕೆ ಆಗ್ಬೋದು. ಬಟ್ ಏನಾದರೂ ಒಂದು ವೇಳೆ ಏನಾದ್ರು ಎಫ್ ಐ ಆರ್ ಆಯ್ತಂದ್ರೆ ನೀವು ಇನ್ಯಾವುದೇ ಗೌರ್ಮೆಂಟ್ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸುವಂತಿಲ್ಲ ಒಂದ್ರಿ. ಅಥವಾ ನಿಮ್ಮದು ಏನೋ ಎಫ್ ಐ ಆರ್ ಮಾಡ್ದೇನ ನಿಮ್ದು S S L C marks card ಮೇಲೆ ರೆಡ್ ಅಥವಾ ಇನ್ನು ಇನ್ಯಾವುದೇ ಈ ಅಭ್ಯರ್ಥಿ ಇನ್ಯಾವುದೇ ರಿಕ್ವೈರ್ಮೆಂಟ್ ಆದರೂ ಕೂಡ ಈ ಮಾರ್ಕ್ಸ್ ಕಾರ್ಡಿಂದ ಅಪ್ಲಿಕೇಶನ್ ಹಾಕುವಂತಿಲ್ಲ ಆದರೂ ಕೂಡ ಮಾಡಬಹುದು. ಯಾಕಪ್ಪ ಅಂದ್ರೆ ಒಂದಿಷ್ಟು ಅಭ್ಯರ್ಥಿಗಳು ಮಾಡಿದ್ದೀರಿ, ಅದಕ್ಕಾಗಿ ಹೇಳ್ತಾ ಇರೋದು. ಆಲ್ರೆಡಿ ಇದರೊಳಗೂ ಕೂಡ ಮಾಡ್ತಿದ್ರಿ, ಪೋಸ್ಟ್ ಆಫೀಸ್ ಒಳಗೂ ಕೂಡ ಮಾಡಿದ್ರಿ, ಈ ಅದರ ರೀತಿ ಇದರಲ್ಲಿ ಕೂಡ ಮಾಡಿದ್ರಿ. ಅಂಥ ಅಭ್ಯರ್ಥಿಗಳಿಗೆ ಶಿಕ್ಷೆ ಕೂಡ ಆಗೋದು. ಯಾಕಂದ್ರೆ ಅವರು ಆಲ್ರೆಡಿ ಈಗ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಕೂಡ ಮಾಡಿದ್ದಾರೆ, ಆದರೂ ಕೂಡ ಒಂದಿಷ್ಟು ತಪ್ಪುಗಳಾಗಿರ್ತಾವೆ. ಅವ್ರದ್ದು ಕೂಡ ಒಂದಿಷ್ಟು ಒಂದಿಷ್ಟು ಅಭ್ಯರ್ಥಿಗಳು ಡಾಕ್ಯುಮೆಂಟ್ಸನ್ನು ಎಡಿಟ್ ಮಾಡಿ ಹಾಕಿಬಿಟ್ಟಿರ್ತಾರೆ. ಈಗ S S L C marks ಕಾರ್ಡನ್ನು ಎಡಿಟ್ ಮಾಡಿ ಹಾಕಿರ್ತಾರೆ. ಅಂಥ ಅಭ್ಯರ್ಥಿಗಳೇನಾದರೂ ಕಂಡು ಬಂದಲ್ಲಿ ಅಂಥ ಅಭ್ಯರ್ಥಿಗಳಿಗೆ ಸೂಕ್ತ ಕ್ರಮವನ್ನು ಕೈಗೊಳ್ತೀವಂತೆ ಕೆ ಪಿ ಟಿ ಸಿ ಎಲ್ಲಿಂದ ಬಂದ ಮಾಹಿತಿ ಆಗಿರ್ತದೆ. ನೋಡಿರಿ, ನೀವೇ ಆದರೂ ಏನಾದರೂ ಈ ರೀತಿ ಮಾಡಿದಂದ್ರೆ ಆದಷ್ಟು ಫಿಸಿಕಲ್ಗೆ ಹೋಗುವುದನ್ನು ನಿಲ್ಲಿಸಿಬಿಡ್ರಿ. ನೀವೇನಾದರೂ ಒಂದಷ್ಟು ಪಾಯಿಗೆ ಆಯ್ಕೆ ಆಗಿದಂದ್ರೆ ಅಂಥ ಅಭ್ಯರ್ಥಿಗಳು ಏನಾದರೂ ನೀವೇನಾದರೂ ಆಗಿದ್ರಂದ್ರೆ ಆದಷ್ಟು ಫಿಸಿಕಲ್ಗೆ ಹೋಗೋದನ್ನು ನಿಲ್ಲಿಸಿ. ಇಲ್ಲಪ್ಪ ನಮ್ಮದು ಅಪ್ಲಿಕೇಶನ್ ಹಾಕುವಾಗ ನಂದು ಹೆಚ್ಚು ಕಡಿಮೆ ಆಗೈತ್ರಿ ಅಂದ್ರೆ ನೀವು ಬೇಕಂತ ಮಾಡಿಲ್ಲ, ಫಸ್ಟ್ ಒಂದು ಮಾರು ಸತಿ ತಪ್ಪಾಗೈತ್ರಿ, ನಾ ಇದಕ್ಕೆ ಸಂಬಂಧಿಸಿದಂತೆ ಎಲ್ಲ ಪ್ರೂಫನ್ನು ತೋರಿಸ್ತೀನಿ ಅಂತ ಅಂತ ಇದ್ರಂದ್ರೆ ಅಂಥವ್ರು ಕೂಡ ಅಟೆಂಡ್ ಆಗ್ಬೋದು. ನೀವು ಬೇಕಂತನ ಅಪ್ಲಿಕೇಶನ್ ಹಾಕು ಇದ್ರೊಳಗೆ ಏನಿದೆಯಲ್ಲ ಒಂದಿಷ್ಟು ಅಭ್ಯರ್ಥಿಗಳು S S L C marks ಕಾರ್ಡನ್ನು ಎಡಿಟ್ ಮಾಡ್ತೀರಿ, ಅಂಥ ಅಭ್ಯರ್ಥಿಗಳು ಆದಷ್ಟು ನೀವೇನಿದೆಯಲ್ಲ ಫಿಸಿಕಲ್ಗೆ ಹೋಗೋದನ್ನು ತಪ್ಪಿಸ್ರಿ. ಯಾಕಂದ್ರೆ ಕಠಿಣ ಶಿಕ್ಷೆ ತೆಗೆದುಕೊಳ್ತಾರೆ ರೀ. ಯಾಕಂದ್ರೆ ವಾಪಸ್ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಆಯ್ತಂದ್ರೆ ನೀವು ಕೂಡ ಶಿಕ್ಷೆಗೆ ಒಳಗಾಗ್ತೀರಿ. ಅದಕ್ಕಾಗಿ ಆದಷ್ಟು ಇಂಥ ಅಭ್ಯರ್ಥಿಗಳು ಡಾಕ್ಯುಮೆಂಟ್ಸ್ ಅದು ಸಾರಿ ಫಿಸಿಕಲ್ಗೆ ಹೋಗೋದನ್ನು ತ್ಯಜಿಸಿಕೊಳ್ಳಿ. ತಿಳಿತಲ್ಲ?
ಯಾಕಂದ್ರೆ ಎಲ್ಲ ಕೆಲಸ ಬಿಟ್ಟು ನಿಮ್ಮದೇ ಇದೇ ರೀತಿ ಬರೀ ವೆರಿಫಿಕೇಷನ್ ಮಾಡ್ಕೋತ ಕುಂದ್ರಾಕು ಇಲಾಖೆಗೆ ಅವ್ರಿಗೆ ಕೆಲಸ ಕೆಲಸ ಇರಂಗಿಲ್ಲ ಅಂತ ಅನ್ಕೋಬೇಡ್ರಿ. ಯಾಕಂದ್ರೆ ಪ್ರತಿ ಸಾರಿ ಇದೇ ಅಭ್ಯರ್ಥಿನ ಮತ್ತು ಬೇರೆ ಹುದ್ದೆಗಳಿಗೆ ಸಂಬಂಧಿಸಿ ಆಯ್ಕೆ ಆದರೂ ಕೂಡ ಇದೇ ರೀತಿ ಮಾಡ್ತಾ ಹೋದ್ರಂದ್ರೆ ಎಲ್ಲರದು ಕೂಡ ಟೈಮನ್ನು ವೇಸ್ಟ್ ಆಗುತ್ತೆ. ಕರೆಕ್ಟ್ ಇರುವ ಅಭ್ಯರ್ಥಿಗಳಿಗೆ ಇಲ್ಲಿ ಲಿಸ್ಟ್ನಿಂದ ಹೊರಗೆ ಉಳಿತಾರೆ. ಒಬ್ಬ ಅಭ್ಯರ್ಥಿದು ಇಲ್ಲೇ ನೋಡ್ಕೋರಿ ನೀವು, ಎಕ್ಸಾಂಪಲ್ ಕೊಟ್ಟರು ಒಂದು ನೈಂಟಿ ಆಗೈತಿ, ಒಂದು ನೈಂಟಿ ಆಗೈತಿ, ಇಲ್ಲ ಸಾರಿ ಒಂದು ಏಯ್ಟಿ ಆಗೈತಿ. ಇವಾಗ ಸ್ಕೋರನ್ನು ಎಡಿಟ್ ಮಾಡಿ ನೈಂಟಿ ಒನ್ ಹಾಕಿದ್ನಂದ್ರೆ ಅಲ್ಲಿ ಕಟ್ ಆಫ್ ನೈಂಟಿ ನಿಲ್ಲೋ ಸಾಧ್ಯತೆ ಇದ್ರೂ ಕೂಡ ಈ ಲಾಸ್ಟ್ ಅಭ್ಯರ್ಥಿ ಇವನು ನೈಂಟಿ ಒನ್ ಆಗಿದ್ದಂದ್ರೆ ಅಂಥ ಸಮಯದಲ್ಲಿ ಒಬ್ಬ ಅಭ್ಯರ್ಥಿ ಹೊರಗೆ ಉಳಿತಾನೆ, ಫೇಕ್ ಡಾಕ್ಯುಮೆಂಟ್ಸ್ ಕೊಟ್ಟವ ಒಳಗೆ ಹೋಗ್ತಾನೆ. ಅದಕ್ಕಾಗಿ ಅಂಥ ಎಷ್ಟೋ ಅಭ್ಯರ್ಥಿಗಳಿಗೆ ಮೋಸ ಆಗುತ್ತದೆ ಅನ್ನುವ ಕಾರಣಕ್ಕಾಗಿ ಈ ರೀತಿ ಶಿಕ್ಷೆಯನ್ನು ಕೂಡ ನಮ್ಮ K P T C L ಇಲಾಖೆಯಂತ್ರ ಹೊರಡಿಸಲಾಗಿರ್ತದೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ ಆಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.